ಡೈರೆಕ್ಟರ್ ಅಂದರೆ ಈಸಿ ಅನ್ನೋ ಥರ ಇರುತ್ತಲ್ಲ, ಬಟ್ ಅದರಿಂದ ತುಂಬ ಶ್ರಮ ಇರುತ್ತೆ, ತುಂಬ ಕೈಗಳ ಕೆಲಸ ಇರುತ್ತೆ, ತುಂಬ ಕ ತುಂಬ ಜನ ಕೈ ಜೋಡಿಸಿರ್ತಾರೆ. ಅದು ಯಾರು ಗೊತ್ತಾಗಲ್ಲ ತೆರೆ ಹಿಂದಿರೋರು, ಅವ್ರನ್ನೆಲ್ಲ ಮುಂಚೂಣಿಗೆ ತರೋ ಪ್ರಯತ್ನ ಮಾಡೋಣ ಅಂತ.
ಓಕೆ, ಓವರ್ ಆಲ್ ಅನುಭವ ಹೇಗಿತ್ತು ಸರ್?
ಅನುಭವ
andondittu kaala ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ?
ತುಂಬ ನೆನಪಾಗುತ್ತೆ. ಬಟ್ ನಾವು ಶೂಟ್ ಮಾಡ್ಬೇಕಾದ್ರೆ ತುಂಬ ಅಂದರೆ ಡೈಲಿ ಒಂದು ಏನೋ ಆಗ್ತಾ ಇರೋದು, ಕಣ್ಣು ಪ್ರಾಬ್ಲಮ್ ಆಗ್ತಾ ಇರೋದು, ಇಡೀ ಸೆಟ್ಟಲ್ಲಿ ಮಳೆ ಬರೋದು, ಲೈಟ್ ಏನೋ ಅಂದರೆ ಎಲ್ಲ ಸಿನಿಮಾದಲ್ಲಿ ಯೂಶಲಿ ಹೆಂಗಾದಂಗೆ ಆಗೋದು, ಬಟ್ ನಮ್ಮದ್ರಲ್ಲಿ ಜಾಸ್ತಿ ಆಯಿತು. ಸೊ ಎಲ್ಲ ಕಷ್ಟಗಳನ್ನ ಫೇಸ್ ಮಾಡ್ಕೊಂಡು ಫೈನಲಿ ಕೊನೆ ಹಂತಕ್ಕೆ ಬಂದಿದ್ದೀವಿ. ತುಂಬ ಖುಷಿ ಇದೆ ಮೇಡಮ್. ನಮ್ಮ ಸಾಂಗ್ ಒಂದು ಸಾಂಗ್ ಆಲ್ರೆಡಿ ಹಿಟ್ ತುಂಬ ಹಿಟ್ ಮಾಡಿದ್ದಾರೆ ಜನ, ಅರೆರಡೂ ಹಿಟ್ ಮಾಡ್ತಾ ಇದ್ದಾರೆ. ಸೊ ಈ ಸಾಂಗು ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ತಾರಾ ಬಳಗ, ಕಂಪ್ಲೀಟ್ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ?
ತಾರಾ ಬಳಗ ವಿನಯ್ ಸರ್ ವಿನಯ್ ಸರ್ ತುಂಬ ಕೋಪ್ರೇಟಿವ್ ಇದ್ದರು. ಅದಿತಿ ಮೇಡಮು ತುಂಬ ಸಪೋರ್ಟ್ ಮಾಡಿದ್ರು, ನಿಶಾ ಅವರು ಕೂಡ ಅಷ್ಟೇ. ಟೋಟಲ್ ಎಲ್ಲ ನನ್ನ ಇಡೀ ಏನು ತಾರಾ ಬಳಗ ಇತ್ತು ಅವರೆಲ್ಲರಿಗೂ thanks ಹೇಳಬೇಕು. ನಾನು ಸ್ಪೆಷಲಾಗಿ ನನ್ನ ಡಿ ಒ ಪಿ ಸರ್ಗೆ thanks ಹೇಳಬೇಕು. Because of ಅವರು ತುಂಬ ಅಂದರೆ ಹೊಡೆದಾಡ್ಕೊಂಡು ನಾನೇನು ಹೇಳಿದ್ರೆ ಗುರು ಚೆನ್ನಾಗಿಲ್ಲ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಪ್ರಾಪರಾಗಿ ಹಿಂಗೆ ಮಾಡೋಣ ಅಂತ ಅವರೇ ಹೊಡೆದಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ಅವ್ರಿಗೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ.
ಪ್ರೊಡ್ಯೂಸರ್ ಬಗ್ಗೆ?
ಪ್ರೊಡ್ಯೂಸರು ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೇನು ಅಂದರೆ ಈ ಶೂಟ್ ಮಾಡಬೇಕು, ನಾ ಶೂಟ್ ಮಾಡಪ್ಪ ನಾನು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ, ನಾನು ಕೇಳಿದ ಸಿಂಗರ್ ಕೊಟ್ಟರು. ತುಂಬ ಸಪೋರ್ಟಿವ್ ಆಗಿದ್ದರು, ತುಂಬ ಸಪೋರ್ಟ್ ಸಪೋರ್ಟಿವ್ ಆಗಿ ನನಗೆ ಕೆಲಸ ಮಾಡೋಕ್ಕೆ ಫ್ರೀ ಹ್ಯಾಂಡಾಗಿ ಬಿಟ್ಟರು. ಎಲ್ಲರೂ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ andondittu kaala, ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಹರಸಿ ಅಂತ ಕೇಳ್ಕೊತೀನಿ. ಒಂದ್ಸಲ ಬಂದು ನಮ್ಮ ಪಿಕ್ಚರ್ ನೋಡಿ. Thank you.
Thank you so much.